ಎಲ್ಲ ರಾಮದುರ್ಗ ಜನತೆಗೆ ಶರಣು ಶರಣಾರ್ಥಿ. ಏನು ನಾವು ಏಳನೇ ತಾರೀಕು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಮ್ಮ ಒಂದು ಅತ್ಯುನ್ನತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದು ಭಾಷಣ ಸ್ಪರ್ಧೆ ತಾಲೂಕಿನಾದ್ಯಂತ ನಾವು ಹಮ್ಮಿಕೊಂಡಿದ್ದು ನಿಮಗೆಲ್ಲ ತಿಳಿದ ವಿಚಾರ. ಅದರಲ್ಲಿ ಸಾಕಷ್ಟು ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ಒಂದು ಸುಮಾರು ನೂರ ಐವತ್ತರಷ್ಟು ಆ, ವಿದ್ಯಾರ್ಥಿಗಳು ಅದರಲ್ಲಿ ಭಾಗಿಯಾಗಿ ತಮ್ಮ ಕನ್ನಡ ಆ, ಪ್ರೀತಿ, ಕನ್ನಡ ಜಾಗೃತಿಯನ್ನ ಎಲ್ಲರೂ ತಮ್ಮ ಭಾಷಣ ಸ್ಪರ್ಧೆಯಲ್ಲಿ ಹೇಳಿದ್ದಾರೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಾವು ಎಲ್ಲರಿಗೂ ಹೇಳಿದ ಹಾಗೆ ಆ, ಹದಿನೈದು ವಿದ್ಯಾರ್ಥಿಗಳನ್ನು ನಾವು ಕೊನೆ ಹಂತಕ್ಕೆ, ಅಂತಿಮ ಹಂತಕ್ಕೆ ಆಯ್ಕೆ ಮಾಡುತ್ತೇವೆ ಎಂದು ಹೇಳಿದ್ದೀವಿ. ಆದ ಕಾರಣ ಈ ಅಂತಿಮ ಪಟ್ಟಿಯನ್ನು ನಾವು ಪ್ರಸ್ತುತಪಡಿಸಿದ್ದೇವೆ. ಅದರ ಬಗ್ಗೆ ಆ, ತರಗತಿ ಆ, ಮುಖಾಂತರ ಯಾವ ತರಗತಿ ಎಷ್ಟು ಜನ ಆಯ್ಕೆಯಾಗಿದ್ದಾರೆ ಎಂಬ ಆ ಒಂದು ಆ, ವಿದ್ಯಾರ್ಥಿಗಳ ಪಟ್ಟಿಯನ್ನು ನಮ್ಮ ಪದಾಧಿಕಾರಿಗಳು ನಿಮ್ಗೆಲ್ಲರೂ ವಿವರಿಸ್ತ ವಿವರಿಸ್ತಾರೆ. ಎಲ್ಲರಿಗೂ ತಿಳಿದಿರಲಿ, ಈ ಅಂತಿಮ ಪಟ್ಟಿಯು, ಅಂತಿಮ ಭಾಷಣ ಸ್ಪರ್ಧೆಯು ಆಯ್ಕೆಯಾದ ಹದಿನೈದು ವಿದ್ಯಾರ್ಥಿಗಳು ನಮ್ಮ ವಿದ್ಯಾಚೇತನ್ ಶಾಲಾ ಆವರಣದಲ್ಲಿರುವಂತಹ ಗುರುಭವನದಲ್ಲಿ ಹದಿನಾಲ್ಕನೇ ತಾರೀಕು ಹನ್ನೊಂದುವರೆ ಗಂಟೆಗೆ ಆ, ಪ್ರಾರಂಭ ಆಗುತ್ತೆ. ಆದ.
ನಾಲ್ಕನೇ ತರಗತಿ ವರೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳು ಆ, ಸ್ಫೂರ್ತಿ ದುರ್ಗಣ್ಣವರ್, ಹಿರಿಯ ಪ್ರಾಥಮಿಕ ಶಾಲೆ ಸುನ್ನಾಳ್ ಹಾಗೂ ಪೃಥ್ವಿ ಜಿ ಮಾದರ್, ಹಿರಿಯ ಪ್ರಾಥಮಿಕ ಶಾಲೆ ಭಾಗ್ಯನಗರ್, ರಾಮದುರ್ಗ್. ಮೂರು, ಯಶೋಧ ಕ್ಯಾತೇರಿ, ಹಿರಿಯ ಪ್ರಾಥಮಿಕ ಶಾಲೆ ತುರ್ನೂರ್ ಹಾಗೂ ನಾಲ್ಕು, ಕಾವ್ಯ ಪಾಟೀಲ್, ಆದರ್ಶ್ ವಿದ್ಯಾಲಯ ಮುಳ್ಳೂರು. ಆ, ಐದು, ದಿನೇಶ್ ಕುಮಾರ್ ಚೌಧರಿ, ವಿದ್ಯಾಪ್ರಸಾದ ಸಮಿತಿ ಆಂಗ್ಲ ಮಾಧ್ಯಮ ಶಾಲೆ ರಾಮದುರ್ಗ. ಇವರು ಆಯ್ಕೆಯಾದ ವಿದ್ಯಾರ್ಥಿಗಳು.
ಐದರಿಂದ ಏಳನೇ ತರಗತಿವರೆಗೂ ಆಯ್ಕೆಯಾದ ವಿದ್ಯಾರ್ಥಿಗಳು: ಸೌಜನ್ಯ ಕಳ್ಳಿ, ಪಿ ಎಂ ಶ್ರೀ ಕುನ್ನಾಳ್, ವೈಭಾ ಶೆಟ್ಟಿ, ಆಂಗ್ಲ ಮಾಧ್ಯಮ ಪಂಚ ಆದ್ಯ ಆಂಗ್ಲ ಮಾಧ್ಯಮ ಸ್ಕೂಲ್, ಪಂಚಕಟ್ಟಿಮಠ ಸ್ಕೂಲ್, ರಾಮದುರ್ಗ್, ಸಹನಾ ಮೇಲ್ಗೇರಿ, ಹಿರಿಯ ಪ್ರಾಥಮಿಕ ಶಾಲೆ ಹಿರೇಕೊಪ್ಪ, ನೀಲಮ್ಮ ವಾಸನ್, ಹಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರ್, ಹೊಳೆಬಸಪ್ಪ ಪಟ್ಟಣಶೆಟ್ಟಿ, ಹಿರಿಯ ಪ್ರಾಥಮಿಕ ಶಾಲೆ ಕಾನ್ಪೇಟ್. ಈ ಐದು ಒಂದು ಐದರಿಂದ ಏಳನೇ ತರಗತಿ ಆಯ್ಕೆಯಾದ ವಿದ್ಯಾರ್ಥಿಗಳು.
ಎಲ್ಲ ಕನ್ನಡಿಗರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ಈ ಪಟ್ಟಿಯನ್ನು ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಯಾವ ವಿದ್ಯಾರ್ಥಿಗಳು ಆಯ್ಕೆ ಪ್ರಕ್ರಿಯೆಯಲ್ಲಿ ಆಯ್ಕೆಯಾಗಿದ್ದಾರೆ. ಒಂದರಿಂದ ನಾಲ್ಕು ಆಯಿತು, ಐದರಿಂದ ಏಳು ಆಯಿತು, ಈಗ ಎಂಟರಿಂದ ಹತ್ತನೇ ತರಗತಿವರೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳ ಬಗ್ಗೆ ಈಗ ಏನಿದೆಯಲ್ಲ, ತಮ್ಮ ಅವರ ಶಾಲೆ ಹಾಗೂ ಅವರ ಹೆಸರುಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾಗಪ್ಪ ತಳವಾರ್, ಇವರು ಎಸ್ ವಿ ಎಸ್ ಬಟ್ಕುರ್ಕಿ ಶಾಲೆಯಿಂದ ಆಯ್ಕೆಯಾಗಿದ್ದಾರೆ. ಹಾಗೂ ಎರಡನೆಯದಾಗಿ ಪಲ್ಲವಿ ಸುತಗಟ್ಟಿ, ಇವರು ಜಿ ಜಿ ಎಸ್ ಅಂದ್ರೆ ಗರ್ಲ್ಸ್ ಹೈಸ್ಕೂಲಿಂದ ಆಯ್ಕೆಯಾಗಿದ್ದಾರೆ, ಅದು ಆನೆಗುದ್ದಿ. ಹಾಗೂ ಮೂರನೇದಾಗಿ ವರ್ಷ ಹಲ್ಗಿ, ಇವರು ಸಿ ಡಿ ಹಲ್ಯಾಳ ಹೈಸ್ಕೂಲಿನಿಂದ ಆಯ್ಕೆಯಾಗಿದ್ದಾರೆ, ರಾಮದುರ್ಗು. ಹಾಗೂ ನಾಲ್ಕನೇದಾಗಿ ರಾಣಿ ಶಿಂದೆ, ಇವರು ಏನಿದೆಯಲ್ಲ ನ್ಯೂ ಗರ್ಲ್ಸ್ ಹೈಸ್ಕೂಲಿಂದ ಆಯ್ಕೆಯಾಗಿದ್ದಾರೆ, ರಾಮದುರ್ಗಿಂದ. ಹಾಗೂ ಐದನೇದಾಗಿ ಪವಿತ್ರ ಗಂಜಿ ಇವರು ಎಂ ಕೆ ಪಿ ಎಸ್ ಸೊರೆಬಾನಿಂದ ಆಯ್ಕೆಯಾಗಿದ್ದಾರೆ. ಈ ಐದು ಜನ ವಿದ್ಯಾರ್ಥಿಗಳು ಈಗ ಆಯ್ಕೆ ಪ್ರಕ್ರಿಯೆಯಲ್ಲಿ ಆಯ್ಕೆಯಾಗಿ ಮುಂದಿನ ಹದಿನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ನಡೆಯುತ್ತಿರುವ ಭಾಷಣ ಸ್ಪರ್ಧೆಯ ಕಾರ್ಯಕ್ರಮದಲ್ಲಿ ಕೊನೆಯ ಹಂತದಲ್ಲಿ ಆ, ಭಾಗಿಯಾಗಿ ಇವರು ಈ ಮುಂದಿನ ಕಾರ್ಯಕ್ರಮಕ್ಕೆ ಹಾಗೂ ಮುಂದಿನ ಹಂತಕ್ಕೆ ಏನಿದೆಯಲ್ಲ ಆ, ಆಯ್ಕೆ ಆಗ್ಲಿ ಅಂತ ಹೇಳಿ ಶುಭ ಕೋರಿ ಈ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
ಅವತ್ತಿನ ದಿನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಪದಗ್ರಹಣ ಕೂಡ ಇರ್ತದೆ. ಆದ ಕಾರಣ ನನ್ನ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮುಖಾಂತರ ನನ್ನ ಪದಗ್ರಹಣ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಮನವಿ ಮಾಡಿ, ಏನು ನೂರ ಐವತ್ತು ವಿದ್ಯಾರ್ಥಿಗಳು ಆಯ್ಕೆ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು, ಅವರಿಗೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರಶಸ್ತಿ ಪ್ರಮಾಣ ಪತ್ರವನ್ನು ಕೊಡ್ತಾ ಇದ್ದೀವಿ. ಅದಲ್ಲದೆ ನಮ್ಮ ಹದಿನೈದು ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಕೊಟ್ಟು ಅವರಿಗೆ ಪ್ರಶಸ್ತಿ ಪ್ರಮಾಣ ಪತ್ರ ಹಾಗೂ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ನೆನಪಿನ ಕಾಣಿಕೆಯನ್ನು ಸಹ ಕೊಡ್ತಾ ಇದ್ದೇವೆ. ಇನ್ನೊಂದು ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ಅವತ್ತು ಬಂದಂತ ಎಲ್ಲ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಶಿಕ್ಷಕರಿಗೆ ಹಾಗೂ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಜೈ ಹಿಂದ್, ಜೈ ಕರ್ನಾಟಕ. ಕ್ರಾಪ್.